ನಾನು Kavitha. ಇದು ನನ್ನ channel Sukavi cookery and lifestyle. So ಇವತ್ತು ನಾನು ನನ್ನ ಹತ್ರ ಇರುವ ಬ್ಯಾಗ್ ಕಲೆಕ್ಷನ್ಸನ್ನು ತೋರಿಸ್ತೀನಿ. ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ ಆಗಿರ್ಬೋದು ಅಥವಾ ಇನ್ನಿತರೆ ಬ್ಯೂಟೀಸ್ ಪ್ರಾಡಕ್ಟ್ ಇಡುವಂತಹ ಬ್ಯಾಗ್ಸ್ ಆಗಿರ್ಬೋದು. ಇದರ ಬಗ್ಗೆ ನಾನು ನಿಮಗೆ ತೋರಿಸ್ತೇನೆ. ಅಂತ ಹೇಳಿದರೆ ನನ್ನ ಹತ್ರ ಯಾವುದೆಲ್ಲ ಬ್ಯಾಗ್ಸ್ ಇದೆ ಅಂತ, ನನ್ನ ಹತ್ರ ಎಷ್ಟು ಬ್ಯಾಗ್ಸ್ ಇದೆ, ನಾನು ಒಂದೊಂದಾಗಿ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಫಸ್ಟ್ ಬ್ಯಾಗ್ ಬಂದ್ಬಿಟ್ಟು, ಸೊ ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ ಗೊತ್ತಿಲ್ಲ, ಎಲ್ಲ ಬಿಸಾಡಿಟ್ಟಿದ್ದೀನಿ. ಸೊ ಫಸ್ಟ್ ಬ್ಯಾಗ್ ಬಂದ್ಬಿಟ್ಟು ಈ ಬ್ಯಾಗ್. ಇದು ತುಂಬಾನೇ ಚೆನ್ನಾಗಿದೆ, ಸಣ್ಣದಾಗಿದೆ ಹಾಗೂ ನೋಡ್ಲಿಕ್ಕೂ ತುಂಬಾ ಕ್ಯೂಟ್ ಆಗಿದೆ. ನೋಡ್ತಾ ಇರ್ಬೋದು, ಈ ತರ ಇದೆ. ಇದರಲ್ಲಿ ಟೂ ಟೈಪ್ಸ್, ನೀವು ಈ ತರನು ಇಟ್ಕೊಂಡು ಹೋಗ್ಬೋದು, ಓಕೆ. ಇಲ್ಲಾಂದ್ರೆ ನಿಮ್ಗೆ ಈ ತರನು ಕೊಟ್ಟಿದ್ದಾರೆ, ಈ ತರನು ಹಾಕೊಂಡು ನೀವು ಹೋಗ್ಬೋದು, ಓಕೆ. ಈ ತರನು ಇದೆ. ಸೊ ಇದರಲ್ಲಿ ನಿಮ್ಗೆ ಎರಡು ಕಂಪಾರ್ಟ್ಮೆಂಟ್ ಬರುತ್ತೆ, ಜಿಪ್ ಇದೆ, ಇದರಲ್ಲಿ ಪೇಪರ್ಸ್ ಇದೆ ಈಗ. ಸೊ ಫುಲ್ ತೋರಿಸಲ್ಲ ನಾನು, ಒಳಗೆ ಏನಿಲ್ಲ. ಸೊ ನೋಡಿ, ಈ ತರ ಎರಡು ಇದೆ, ಎರಡು ಜಿಪ್ ಇರುತ್ತೆ. ಇದು ಲಂಡನ್ ಬ್ಯಾಗ್ ಹೇಳ್ತಾರಲ್ವಾ, ಆ ತರ ಇದೆ. ಚಿಕ್ಕದಾಗಿದೆ, ಚೆನ್ನಾಗಿದೆ. ಡೈಲಿ ವೇರ್ಸ್ ಎಲ್ಲರೂ ಹೋದ್ರೆ ನೀವು ಈ ತರ ಬ್ಯಾಗ್, ಸಣ್ಣ ಬ್ಯಾಗನ್ನು ತಗೊಂಡೋಗ್ಬೋದು. ಫಸ್ಟ್ ಬ್ಯಾಗ್ ಆಯ್ತಲ್ವಾ, ಇದು ನಂದು first bag, small bag. Second one ಬಂದ್ಬಿಟ್ಟು ಇದು ನಂದು ಪರ್ಸ್ ಟೈಪ್, ಓಕೆ. ಇದು ಏನಂತ ಹೇಳಿದ್ರೆ ನೀವು ಪರ್ಸ್ ತರನು ಯೂಸ್ ಮಾಡ್ಕೊಳ್ಬೋದು. ಈ ತರ ಇದೆ ಇದರಲ್ಲಿ. ನಾನು ಏನೋ ಇಟ್ಟಿದ್ದೇನೆ, ಈ ತರ ರಾಧಾಕೃಷ್ಣ ಫೋಟೋ ಇಟ್ಟಿದ್ದೀನಿ. ಹಾಗೆ ಇದರಲ್ಲಿ ಈ ತರ ಜಿಪ್ಸ್ ಇದೆ, ಈ ತರ ಇದೆ. ಮತ್ತೆ ಈ ಕಡೆ ಫ್ರಂಟ್ ಅಲ್ಲಿ ಬಂದ್ರೆ ಈ ತರ ಕಾರ್ಡ್ಸ್ ಇಡ್ಲಿಕ್ಕೆ ಪಾಕೆಟ್ಸ್ ಇದೆ, ಓಕೆನಾ? ಸೊ ಈ ತರ ನೀವು ಇದನ್ನು ಕೈಯಲ್ಲಿ ಕೂಡ ಈ ತರ ಹಿಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ನಿಮ್ಗೆ ಇದಕ್ಕೆ ಇದನ್ನು ಕೊಟ್ಟಿದ್ದಾರೆ, ಈ ತರ ಚೈನ್, ಓಕೆ. ಈ ತರ ಚೈನ್ ಕೂಡ ಇದೆ. ಬೇಕಿದ್ರೆ ಈ ತರ ನೀವು ಚೈನ್ ಈ ತರ ಹಾಕಿಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟ್, ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಮೆಟೀರಿಯಲ್, ಮತ್ತೆ ಹ್ಯಾಂಡಿ ಕೂಡ ಇದೆ. ಸೊ ನಿಮ್ಗೆ ಖಾಲಿ ಒಂದು ಹಣ ಮತ್ತೆ ಫೋನ್ ಮತ್ತೆ ಯಾವ್ದಾದ್ರು ATM cards ಎಲ್ಲ ಇದ್ರೆ ಅದನ್ನ ಇಟ್ಕೊಂಡು ನೀವು ಹೋಗ್ಬೋದು. ಈ ತರ ಇದೆ, ಓಕೆನಾ?
ಸೊ ಥರ್ಡ್ ಒಂದು ಬ್ಯಾಗ್ ಬಂದ್ಬಿಟ್ಟು ಈ ಥರ ಇದೆ. ಇದು ನಾನು ಕೊಡೈಕೆನಲ್ ಟ್ರಿಪ್ ಹೋದಾಗ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ನೋಡಲಿಕ್ಕೆ ಒಂಥರ ಚೆನ್ನಾಗಿತ್ತು. ಸೊ ಇದು ಫುಲ್ ಹ್ಯಾಂಡ್ ಮೇಡ್, ಓಕೆ, ಹ್ಯಾಂಡಲ್ಲಿ ಎಲ್ಲ ಮಾಡಿದ್ದಾರೆ. ಸೊ ನಾನು ಒಂದು ಬ್ಯಾಗ್ ಪರ್ಚೇಸ್ ಮಾಡಿದ್ದೆ. ಈ ಥರ ಇದೆ, ತುಂಬ ಚೆನ್ನಾಗಿದೆ. ಈ ಥರ ಕಂಪಾರ್ಟ್ಮೆಂಟ್ ಇದೆ. ಇದರಲ್ಲಿ ಕೂಡ ಫೋನ್ ಆಗಿರ್ಬೋದು, ಕರ್ಚೀಪ್ ಆಗಿರ್ಬೋದು, ಅಥವಾ ಅಮೌಂಟ್ ಕಾರ್ಡ್ಸ್ ಆಗಿರ್ಬೋದು, ಈ ಥರ ಇಟ್ಕೊಳ್ಬೋದು. ಏನು ಥರ ಸಿಗುತ್ತೆ, ದಾರದಿಂದ ಮಾಡಿದ್ದಾರೆ. ಈ ಥರ ಮಣಿ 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 ಥರ ಪೋಣಿಸಿ. ಸೊ ಇದನ್ನು ಕೂಡ ಈ ಥರ ಹಾಕ್ಕೊಳ್ಬೋದು. ಸೊ ಈ ಥರ ಡ್ರೆಸ್ಸಸ್ಗೆಲ್ಲ, ವೆಸ್ಟರ್ನ್ ಡ್ರೆಸ್ಸಸ್ಸಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಯೂನೀಕ್ ಥರ ಇದೆ ಬ್ಯಾಗ್. ನನಗೆ ತುಂಬ ಇಷ್ಟ ಆಯಿತು, ಹಾಗೆ ನಾನು ತಗೊಂಡಿದ್ದೇನೆ. ಸೊ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಹೇಗೆ ಅನಿಸಿದೆ ನಿಮಗೆ ಈ ಬ್ಯಾಗ್ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಬ್ಯಾಗ್ ಬಂದ್ಬಿಟ್ಟು ತುಂಬ ಲೋ ಕ್ವಾಲಿಟಿ ಬ್ಯಾಗ್, ಓಕೆ, ಅಷ್ಟು ಏನು ಚೆನ್ನಾಗಿಲ್ಲ, ಬಟ್ ನನ್ನ ಹತ್ರ ಇತ್ತು ಅಂತ ನಾನು ತೋರಿಸಿದ್ದು. ಇದು ನಾನು ಸ್ಟಾರ್ಟಿಂಗಲ್ಲಿ ತುಂಬ ವರ್ಷ ಆಗಿದೆ, ಆ ಟೈಮಲ್ಲಿ ನಾನು ಪರ್ಚೇಸ್ ಮಾಡಿ ಇಟ್ಟಿದ್ದೆ, ಹಾಗೇ ಇಟ್ಟಿದ್ದೇನೆ. ಯೂಸ್ ಅಂತೂ ಮಾಡಲಿಲ್ಲ. ಸುಮ್ಮನೆ ಏನಾದರೂ ಮನೆಯಲ್ಲೇ ಏನಾದರೂ ನಂದು ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಯಾವುದಾದ್ರೂ ಲಿಪ್ಸ್ಟಿಕ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಆ ಥರ ಹಾಕಿ ನಾನು ಮನೆಯಲ್ಲೇ ಇಡ್ತೇನೆ, ಹೊರಗಡೆ ಎಲ್ಲ ತಗೊಂಡು ಹೋಗೋದಿಲ್ಲ ನಾನು. ಈ ಥರ ಇದೆ, ಇದು ಚೆನ್ನಾಗಿದೆ, ಗ್ರೀನ್ ಕಲರ್ ಬ್ಯಾಗ್ ಓಕೆನಾ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇದು ನಾನು ಮಾಲಲ್ಲಿ ತಗೊಂಡಿದ್ದು, ಓಕೆನಾ. ಇದು ಬಂದ್ಬಿಟ್ಟು Forever Glam, okay, Forever Glam ಇದೆ ಅಲ್ವಾ, ಅದು ಕಂಪನಿದು ತುಂಬ ಚೆನ್ನಾಗಿದೆ ಇದು. ಓಕೆ, ಫಾರ್ ಎವರ್ ಗ್ಲಾಮ್ ಕಂಪನಿದು ತುಂಬ ಬ್ಯಾಗ್ ಚೆನ್ನಾಗಿದೆ. ಇದು ಫ್ರಂಟ್ ಈ ಥರ ಇದೆ. ಸೊ ಒಳಗೆ ಬಂದು ನೋಡಿದರೆ ಈ ಥರ ಕಂಪಾರ್ಟ್ಮೆಂಟ್ ಇದೆ, ಓಕೆನಾ. ಈ ಥರ ಒಂದು ಕಂಪಾರ್ಟ್ಮೆಂಟ್, ಇದು ಸೆಕೆಂಡ್. ಇದರಲ್ಲಿ ಸ್ಮಾಲ್ ಏನಾದರೂ ಇಟ್ಕೊಳ್ಬೋದು. ಮತ್ತು ಒಂದು ಜಿಪ್ ಇದೆ ಸೈಡ್ಗೆ, ಕಾಣ್ತೀರಲ್ವಾ ಈ ಥರ. ಸೊ ಚೆನ್ನಾಗಿದೆ. ಇದ್ರದ್ದು ಚೈನ್ ನನಗೆ ತುಂಬ ಚೆನ್ನಾಗಿ ಅನಿಸಿತು. ಇದು ಚೈನ್ ಕ್ವಾಲಿಟಿ ಇದೆ ಅಲ್ವಾ, ತುಂಬಾ ಸೂಪರ್ ಇದೆ. ಇದು ಫಾರ್ ಎವರ್ ಗ್ಲಾಮಿಂದ. ನನಗೆ ರೇಟ್ ಎಲ್ಲ ಅಷ್ಟು, ನಾನು ರೇಟ್ ಇದರಲ್ಲೇ ಇದೆ ಈ ಬ್ಯಾಗಿದ್ದು, ಹಾಗೆ ತೋರಿಸ್ತೀನಿ ನಾನು. ಇದು ರೇಟ್ ಬಂದ್ಬಿಟ್ಟು 1299, ಓಕೆನಾ. ಸೊ ಇದನ್ನು ಚೆನ್ನಾಗಿದೆ, ಇದು ಸೂಪರ್ ಆಗಿದೆ ಬ್ಯಾಗ್. ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ಅಥವಾ ವೆಸ್ಟರ್ನ್ ಡ್ರೆಸ್ ಹಾಕಿದ್ರೆ ನೀವು ಈ ಥರ ಬ್ಯಾಗನ್ನು ತಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದರಲ್ಲಿ ಮಸ್ತಾಗಿ ಕಾಣಿಸುತ್ತೆ, ಓಕೆನಾ. ಇದು ಕವರ್ ಅದರದ್ದು ಇದರಲ್ಲಿ ಹಾಕಿ ಇಟ್ಟಿದ್ದೆ ಹಾಗೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಇದೆ, ಸುಮ್ಮನೆ ಸಣ್ಣದಾಗಿ ಚೆನ್ನಾಗಿದೆ ಬ್ಯಾಗ್, ಸುಮ್ಮನೆ ಶೋಗೆ. ನನಗೆ ಬ್ಯಾಗ್ ಅಂದರೆ ತುಂಬ ಇಷ್ಟ ಅಲ್ವಾ, ಯಾವುದಾದ್ರೂ ಬ್ಯಾಗ್ ನನಗೆ ಕಂಡ್ರು ನಾನು ಅದನ್ನು ತಗೊಂಡ್ಬಿಡ್ತೇನೆ. ಈ ಥರ ಒಂದು ಸಿಂಪಲ್ ಪಾಕೆಟ್ ಇದೆ. ಇದು ಯಾವುದಾದ್ರೂ ಫಂಕ್ಷನ್ ಏನಾದರೂ ಇದ್ದರೆ ಕೈಯಲ್ಲಿ ಸುಮ್ಮನೆ ಈ ಥರ, ಮೆಹಂದಿ ಫಂಕ್ಷನ್ ಇದ್ದರೆ ಕೈಯಲ್ಲಿ ಸುಮ್ಮನೆ ಈ ಥರ ಇಟ್ಕೊಂಡು ಇದರಲ್ಲಿ ಏನಾದರೂ ಇಟ್ಕೊಂಡು ಕೈಯಲ್ಲಿ ಇಟ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತಲ್ವಾ? ಸೊ ಇದು ಫುಲ್ಲು ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದು ಸರ, ಫುಲ್ ಸರದಿಂದ ಮಾಡಿದ್ದಾರೆ. ಇದು ಫುಲ್ಲು ಹ್ಯಾಂಡ್ ಮೇಡ್ ಆಯಿತಾ, ಹ್ಯಾಂಡ್ ಮೇಡ್ ಫುಲ್ಲು ತುಂಬಾ ಚೆನ್ನಾಗಿದೆ, ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ನಾನು ಕಾಲೇಜ್ಗೆ ಕೆಲವೊಮ್ಮೆ ತಗೊಂಡೋಗ್ತೇನೆ. ಸಣ್ಣದಾಗಿದೆ, ಸ್ಮಾಲ್ ಸ್ಮಾಲ್ ಆಯಿತಾ. ಇದು ಏನಂತ ಹೇಳಿದ್ರೆ, ಇದು ಫಸ್ಟಲ್ಲಿ ಈ ಥರ ಇದೆ. ಇಲ್ಲಿ ನಿಮಗೆ ಫೋಟೋ ಏನಾದರೂ ಇಟ್ಕೊಳ್ಬೋದು, ಇಲ್ಲಿ ಕಾರ್ಡ್ಸ್ ಏನಾದರೂ ಇದ್ದರೆ ಅದನ್ನು ಇಟ್ಕೊಳ್ಬೋದು. ಓಕೆ, ಇಲ್ಲಿ ನಾನು ಕಾರ್ಡ್ಸ್ ಇಟ್ಟಿದ್ದೇನೆ. ನಾನು ಮೊದಲು NITKಲ್ಲಿ ಸ್ಟಡೀಸ್ ಮಾಡ್ತಾ ಇದ್ದೆ ಅಲ್ವಾ, NITKಲ್ಲಿ ನಾನು M.Tech complete ಮಾಡಿದೆ. ಅದ್ರದ್ದು ID card ಇನ್ನೂ ಇಲ್ಲೇ ಇದೆ. ನೋಡಿ, ಇದು ನಂದು ID card. So ಇಲ್ಲಿ ಒಂದು ಸಾಯಿಬಾಬಾ ಫೋಟೋ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಕೂಡ ಕಂಪಾರ್ಟ್ಮೆಂಟ್ ಇದೆ. ಇದರಲ್ಲಿ ನಂದು ಸ್ವಲ್ಪ ಓಲ್ಡ್ ಫೋಟೋಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಇಟ್ಟಿದ್ದೀನಿ. ನನಗೆ ನೆನಪಿಲ್ಲ, ಇಟ್ಟು ಹಾಗೇನೆ ಇಟ್ಟು ಬಿಟ್ಟಿದ್ದೀನಿ, ನನಗೆ ನೆನಪಿಲ್ಲ. ಮೊನ್ನೆ ಪಾಸ್ಪೋರ್ಟ್ ಹುಡುಕ್ತಾ ಇದ್ದೆ, ಫೋಟೋಸ್ ಸಿಗ್ತಾನೆ ಇರಲಿಲ್ಲ. ಇದರಲ್ಲಿ ಇದೆ ನೋಡಿ, ನನಗೆ ಈಗ ಸಿಕ್ಕಿತ್ತು ಓಪನ್ ಮಾಡಿದಾಗ. ಇದೊಂದು ಈ ಕಡೆ ಇದಿದೆ. ಇದರಲ್ಲಿ ಕಾಯಿನ್ಸ್ ಎಲ್ಲ ಇದರಲ್ಲಿ ಹಾಕ್ಬೋದು. ಕಾರ್ಡ್ಸ್ ಏನಾದರೂ ಇದ್ದರೆ ಇದರಲ್ಲಿ ಹಾಕ್ಕೊಳ್ಬೋದು. ಓಕೆ, ಸೊ ನಿಮ್ಮದು ಹಣ ಏನಿದ್ರೆ ಈ ಥರ ಪಾಕೆಟ್ಸಲ್ಲಿ ಹಾಕ್ಕೊಳ್ಬೋದು. ಇದು ನಾನು ಅಮೆಝಾನಿಂದನೇ ತಗೊಂಡು ಬಂದಿದ್ದು. ನನಗೆ ಏನಾದರೂ ಲಿಂಕ್ ಸಿಕ್ಕಿದ್ರೆ ನಿಮಗೆ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ, ನಿಮಗೆ ಸಿಗುತ್ತೆ. ಓಕೆನಾ? ತುಂಬ ಚೆನ್ನಾಗಿದೆ, ಚಿಕ್ಕದಾಗಿ ತುಂಬ ಚೆನ್ನಾಗಿದೆ. ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ಓಕೆ ಅಂತ ಹೇಳಿದರೆ ಹಣ ಎಲ್ಲ ಇಟ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಓಕೆನಾ? ಇದು ಒಂದು ಪರ್ಸ್. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಥರ ಹೆವಿ ಬ್ಯಾಗ್ ಈ ಥರ ಇದೆ. ಇದನ್ನು ತುಂಬ ಚೆನ್ನಾಗಿದೆ. ಓಕೆನಾ? ನೋಡ್ತಾ ಇರ್ಬೋದಲ್ವಾ, ಇದು ತುಂಬ ಚೆನ್ನಾಗಿದೆ. ಇದು ತುಂಬ ನಿಮಗೆ ತುಂಬ ಐಟಮ್ಸ್ ಏನಾದರೂ ಇದ್ದರೆ ಕ್ಯಾರಿ ಮಾಡಲಿಕ್ಕೆ ಇದ್ದರೆ, ಎಲ್ಲಾದ್ರು ಟ್ರಿಪ್ಪಿಗೆ ಹೋಗ್ತಾ ಇದ್ರೆ ಅಂತ ಹೇಳಿದರೆ ತುಂಬ ಐಟಮ್ಸ್ ಇರುತ್ತಲ್ವ, ಮೊಬೈಲ್ ಆಗಿರ್ಬೋದು, ಮೊಬೈಲ್ ಚಾರ್ಜರ್ ಆಗಿರ್ಬೋದು, ಪವರ್ ಬ್ಯಾಂಕ್ಸ್ ಆಗಿರ್ಬೋದು, ಅಥವಾ water bottle, small water bottle, ಇನ್ನು ಈ ಥರ ಮತ್ಲಬ್ ಹುಡುಗಿಯರದು ಗೊತ್ತೇ ಅಲ್ವಾ, ಬ್ಯೂಟಿ ಪ್ರಾಡಕ್ಟ್ಸ್ ಇರುತ್ತೆ, ಅದನ್ನೆಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ಚೆನ್ನಾಗಿರುತ್ತೆ. ಇದರಲ್ಲಿ 3 ಕಂಪಾರ್ಟ್ಮೆಂಟ್ ಇದೆ. ಒಂದು ಇದು, ಇನ್ನೊಂದು ಮಿಡ್ಲಲ್ಲಿದೆ, ಇನ್ನೊಂದು ಸೈಡಲ್ಲಿದೆ. ಓಕೆನಾ? ಮಿಡ್ಲಲ್ಲಿ ಜಿಪ್ ಬರುತ್ತೆ, ನಿಮಗೆ ಮಿಡ್ಲಲ್ಲಿ ಜಿಪ್ ಬರುತ್ತೆ. ಸೈಡ್ಗೆ ನಿಮಗೆ ಈ ಥರ ಹುಕ್ ಥರ ಕೊಟ್ಟಿದ್ದಾರೆ, ಈ ಥರ ತುಂಬ ಚೆನ್ನಾಗಿದೆ ಇದು. ಇದು ಬ್ಯಾಗ್ ತುಂಬ ಚೆನ್ನಾಗಿದೆ. ನಿಮಗೆ ಫ್ರಂಟಲ್ಲಿ ಕೂಡ ಒಂದು ಕ್ಯಾಬಿನ್ ಬರುತ್ತೆ ಆಯ್ತಾ, ಈ ಥರ. ನಿಮ್ಗೆ ಇಲ್ಲಿ ಏನಾದರೂ ಪೇಪರ್ಸ್ ಏನಾದರೂ ಚಿಟ್ ಏನಾದರೂ ಸಿಕ್ಕಿದ್ರೆ ಅದನ್ನೆಲ್ಲ ಇಟ್ಕೊಳ್ಬೋದು. ನೀವು ಕೈಯಲ್ಲಿ ಈ ಥರನಾದರೂ ಇಟ್ಕೊಂಡು ಇದನ್ನು ಕ್ಯಾರಿ ಮಾಡ್ಬೋದು, ಇಲ್ಲಾಂದರೆ ಶೋಲ್ಡರಿಗೆ ಸಹ ಹಾಕ್ಕೊಳ್ಬೋದು. ಶೋಲ್ಡರಿಗೆ ಹಾಕಲಿಕ್ಕೆ ಈ ಥರ ಇದು ಕೊಟ್ಟಿದ್ದಾರೆ. ಓಕೆ, ಇದನ್ನು ಈ ಥರ ಫಿಕ್ಸ್ ಮಾಡಿ ನೀವು ಶೋಲ್ಡರ್ಗೆ ಕೂಡ ಹಾಕ್ಕೊಂಡು ಹೋಗಬಹುದು, ಏನು ಪ್ರಾಬ್ಲಮ್ ಇಲ್ಲ. ಇದು ತುಂಬ ಚೆನ್ನಾಗಿದೆ, ನನ್ನ ಫೇವ್ರೆಟ್, ಒಂದು ಫೇವ್ರೆಟ್ ಬ್ಯಾಗ್ ಇದು. ಎಲ್ಲ ಡ್ರೆಸ್ಸಿಗೂ ಆಗುತ್ತೆ. ಯಾಕಂತ ಹೇಳಿದ್ರೆ ಕಲರ್ಫುಲ್ ಆಗಿದೆ ಅಲ್ವಾ, ಯಾವುದೇ ಡ್ರೆಸ್ ಹಾಕಿದ್ರೂ ಇದು ಬ್ಯಾಗ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನಾನು ರೀಸೆಂಟಾಗಿ ಮೈಸೂರಿಗೆ ಹೋದಾಗ ಇದನ್ನೇ ನಾನು ಯೂಸ್ ಮಾಡಿದ್ದೆ. ನಾನು ಇದ್ರೆ ಫೋಟೋ ಹಾಕ್ತೀನಿ ಆಯಿತಾ, ನಾನು ಸೈಡಲ್ಲಿ ಯಾವ್ದಾದ್ರು ಇದ್ರೆ ಫೋಟೋ ಹಾಕ್ತೀನಿ. ಇದು ಸೂಪರ್ ಆಗಿದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸಿಮಿಲರ್ ಆ ಥರನೇ bag, but different colour. Okay, same colour ಅಲ್ಲ, ಕಲರ್ಫುಲ್ ಆಗಿಲ್ಲ, ಬ್ರೌನ್ ಕಲರಲ್ಲಿ. ಇದು ಫ್ರಂಟ್ ಈ ಥರ ಇದೆ, ಬ್ಯಾಕ್ ಸೈಡ್ ಈ ಥರ ಇದೆ. ಸೊ ಈ ಥರನೂ ಕ್ಯಾರಿ ಮಾಡ್ಕೊಳ್ಬೋದು ನೀವು ಬ್ಯಾಗನ್ನು. ಸೊ ಓಪನ್ ಮಾಡಿದರೆ ಸೇಮ್, ಮತ್ಲಬ್ ಇದರಲ್ಲಿ ಒಂದೇ ಕಂಪಾರ್ಟ್ಮೆಂಟ್ ಇದೆ. ಓಕೆ, ದೊಡ್ಡದಾಗಿದೆ, ಒಂದೇ ಕಂಪಾರ್ಟ್ಮೆಂಟ್. ಒಂದು ಕಂಪಾರ್ಟ್ಮೆಂಟಲ್ಲಿ ಒಳಗೆ ಇದೆ ಎರಡು ಕಂಪಾರ್ಟ್ಮೆಂಟ್. ಓಕೆ, ಫಸ್ಟ್ ಏನಂತ ಹೇಳಿದ್ರೆ ಮೇನ್ ಜಿಪ್ ಇದೆ, ಈ ಥರ ಜಿಪ್ ಇದೆ. ಓಕೆ, ಜಿಪ್ಪನ್ನು ಓಪನ್ ಮಾಡಿದರೆ ನಿಮಗೆ ಮೂರು ಕಂಪಾರ್ಟ್ಮೆಂಟ್ ಸಿಗ್ತದೆ. ಒಂದು ಅದರ ಒಳಗೆ ಇನ್ನೊಂದು ಸಣ್ಣ ಪಾಕೆಟ್ ಇದೆ, ಇನ್ನೊಂದು ಎರಡು, ಇದು ಈ ಥರ ಮೂರ್ದು ಸಣ್ಣದಿದೆ ಅಲ್ವಾ, ಒಂದು ಇದು, ಎರಡು ಆ್ಯಂಡ್ ಇದು ಮೂರು. ಓಕೆನಾ, ಈ ಥರ ಇದೆ. ಇದು ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ದೊಡ್ಡದಾಗಿದೆ. ಇದು ಕೂಡ ನೀವು ಕೈಯಲ್ಲಿ ಆದರೂ ಇಟ್ಕೊಳ್ಬೋದು ಈ ಥರ, ಇಲ್ಲ ಅಂತ ಹೇಳಿದರೆ ಇದಕ್ಕೂ ನಿಮಗೆ ಈ ಥರ ಕೊಟ್ಟಿದ್ದಾರೆ, ಸ್ಟ್ರಿಪ್ಸ್ ಕೊಟ್ಟಿದ್ದಾರೆ, ಶೋಲ್ಡರ್ಗೆ ಕೂಡ ಹಾಕ್ಕೊಳ್ಬೋದು. ಓಕೆನಾ, ಇದು ಕೂಡ ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಇದು ನಂದು ಫೇವ್ರೆಟ್ ಬ್ಯಾಗ್ ಅಂತಲೇ ಹೇಳ್ಬೋದು. ಇದು ಪ್ರೈಸ್ ಎಲ್ಲ ನನಗೆ ಅಷ್ಟು ನೆನಪಿಲ್ಲ, ತುಂಬ ವರ್ಷನೇ ಆಗಿದೆ ತಗೊಂಡು. ಸೊ ಪ್ರೈಸ್ ಎಲ್ಲ ಏನು ಕೇಳಬೇಡಿ. ಇದ್ರ ಲಿಂಕ್ ನನಗೆ ಏನಾದ್ರು ಅಮೆಜಾನ್ನಲ್ಲಿ ಅಥವಾ ಫ್ಲಿಪ್ಕಾರ್ಟಲ್ಲಿ ಅಥವಾ ಮಿಂತ್ರಾದಲ್ಲಿ ಏನಾದ್ರು ಸಿಕ್ಕಿದ್ರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಜಸ್ಟ್ ಚೆಕ್ ಮಾಡ್ಕೊಳ್ಬೋದು. ಓಕೆನಾ. ಸೊ ನೆಕ್ಸ್ಟ್ ಒಂದು ಬ್ಯಾಗ್ ಬಂದ್ಬಿಟ್ಟು ಇದು ಬ್ಯಾಗ್. ಇದು ನಂದು ಕಾಸ್ಟ್ಲಿಯೆಸ್ಟ್ ಬ್ಯಾಗ್ ಅಂತಲೇ ಹೇಳ್ಬೋದು. ವ್ಯಾನ್ ಹುಸೇನ್ ಇದು. ಓಕೆ, ವ್ಯಾನ್ ಹುಸೇನ್ ಇದು ಬ್ಯಾಗ್. ಇದು ಈ ಥರ ಇದೆ ಬ್ಯಾಕ್ ಸೈಡಲ್ಲಿ. ಮೊದಲು ನಾನು ಕಾಲೇಜಿಗೆ ಹೋಗ್ತಾ ಇದ್ದಾಗ ಏನಾದರೂ ಫಂಕ್ಷನ್ ಎಲ್ಲ ಇರ್ತಿದ್ರೆ ಖಾಲಿ ವಾಟರ್ ಬಾಟಲ್ ಆಗಿರ್ಬೋದು, ಏನಾದರೂ ಕರ್ಚೀಫ್ ಆ ಥರ ಏನಾದ್ರು ಇಟ್ಕೊಂಡು ನಾನು ಇದನ್ನೇ ತಗೊಂಡು ಹೋಗ್ತಾ ಇದ್ದಿದ್ದು. ತುಂಬ ಚೆನ್ನಾಗಿದೆ, ಬ್ಯಾಕ್ ಸೈಡಲ್ಲಿ ಹಾಕ್ಕೊಂಡು ಹೋಗೋದು ತುಂಬ ಚೆನ್ನಾಗಿದೆ. ಇದು ಕ್ವಾಲಿಟಿ ಕೂಡ ಸೂಪರ್, ಸೂಪರ್ ಅಂದರೆ ಸೂಪರ್. ಕ್ವಾಲಿಟಿಲಿ ಕಾಂಪ್ರಮೈಸ್ ಏನಿಲ್ಲ ಇದರಲ್ಲಿ, ತುಂಬ ಚೆನ್ನಾಗಿದೆ ಮೆಟೀರಿಯಲ್. ಈ ಥರ ಇದೆ ಒಳಗೆನೂ ತುಂಬ ಸ್ಪೇಷಿಯಸ್ ಆಗಿದೆ. ಇದರಲ್ಲಿ ಒಂದು ಕಡೆ ಜಿಪ್ ಬರುತ್ತೆ ಈ ಸೈಡ್, ಈ ಕಡೆ ಸಣ್ಣದು ಒಂದು ಪಾಕೆಟ್ ಇದೆ. ಓಕೆನಾ, ಇದರ ಜಿಪ್ ಕೂಡ ಕ್ವಾಲಿಟಿ ತುಂಬಾನೇ ಚೆನ್ನಾಗಿ. ವ್ಯಾನ್ ಹುಸೇನ್ ಅಲ್ವಾ, ಬ್ರ್ಯಾಂಡೆಡ್ ಅಲ್ವಾ, ಸೊ ಈ ಥರ ಇದೆ, ತುಂಬ ಚೆನ್ನಾಗಿದೆ ಇದು ಬ್ಯಾಗ್.
ನಿಮಗೆ ಹೇಗೆ ಅನಿಸಿತು ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ತುಂಬ ಚೆನ್ನಾಗಿದೆ, ಸ್ವೀಟ್ ಸ್ಮಾಲ್ ಬ್ಯಾಗ್. ನನಗೆ ಏನಂತ ಗೊತ್ತು, ಇದು ಅಮೆಜಾನ್ನಲ್ಲಿ ತಗೊಂಡಿದ್ದು. ಇದು ಅಂತ ನೆನಪಿಲ್ಲ ನನಗೆ, ರೀಸೆಂಟಾಗಿ ತಗೊಂಡಿದ್ದು. ನನಗೆ ತುಂಬ ಕ್ಯೂಟಾಗಿ ಕಾಣಿಸಿತು ಆಯಿತಾ. ಇದು ಏನಂತ ಗೊತ್ತಿಲ್ಲ, ಒಂಥರ ಕ್ಯೂಟ್ ಆಗಿದೆ, ತುಂಬ ಸ್ಪೇಸ್ ಇದೆ, ಒಂಥರ ಡೊಳ್ಳು ಮೊಟ್ಟೊಳ್ಳೆ ಥರ ಏನು ಹೇಳ್ತಾರೆ ಆ ಥರನೇ ಇದೆ. ಇದರಲ್ಲಿ ಕೂಡ 3 ಜಿಪ್ ಇದೆ, ಓಕೆನಾ? ಒಂದು ಜಿಪ್ ಬಂದ್ಬಿಟ್ಟು ಈ ಥರ ಇದೆ, ಇದರಲ್ಲಿ ನೀವು ಏನಾದ್ರು ಇಟ್ಕೊಳ್ಬೋದು. ಹೀಗೇನೆ ನಾರ್ಮಲ್ ನೀವು ತರಕಾರಿ ತಗೊಂಡು ಬರ್ಲಿಕ್ಕೆ ಹೋಗ್ತೀರಾ ಆದರೆ, ಇಲ್ಲೇ ಯಾವ್ದಾದ್ರು ಮಾಲಿಗೆ ಹೋಗ್ತೀರಾ ಆದರೆ, ಖಾಲಿ ನಿಮಗೆ ಹಣ ತಗೊಂಡು ಹೋಗ್ಲಿಕ್ಕೆ ಇರ್ತದೆ. ಆ ಟೈಮಲ್ಲೆಲ್ಲ ಇದೆಲ್ಲ ಸುಮ್ಮನೆ ಸಿಂಪಲ್ ಆಗಿ ಬೆಸ್ಟ್ ಆಗಿ ಅನ್ಸುತ್ತೆ. ಬ್ಯಾಕ್ ಸೈಡ್ ಒಂದು ಜಿಪ್ ಇದೆ ಈ ಥರ. ಇದು ತುಂಬ ಕ್ಯೂಟ್ ಆಗಿದೆ. ನನಗೆ ಇದು ತುಂಬಾ ಇಷ್ಟ ಆಯಿತು ಆ್ಯಕ್ಚುಲಿ. ಇದು ನಾನು ಅಮೆಝಾನಿಂದ ತರಿಸಿದ್ದು. ತುಂಬ ಚೆನ್ನಾಗಿದೆ ಇದು, ತುಂಬ ಕ್ಯೂಟ್ ಆಗಿದೆ, ತುಂಬ ಸ್ಮಾಲ್ ಇದೆ. ಈ ಥರ ಇಟ್ಕೊಂಡು ಹೋಗ್ಬೋದು. ಇದರಲ್ಲಿ ತುಂಬ ಐಟಮ್ಸ್ ಬರುತ್ತೆ, ಇದರಲ್ಲಿ ತುಂಬ ಐಟಮ್ಸ್ ಎಲ್ಲ ತುಂಬ ಜಾಸ್ತಿ ಇದೆ, ಚೆನ್ನಾಗಿದೆ ಅಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಸ್ಮಾಲ್ ಆಯಿತಾ, ಸ್ಮಾಲ್ ಪರ್ಸ್ ಈ ಥರ ಇದೆ. ಯಾವುದಾದ್ರೂ ಪಾರ್ಟಿ, ಬರ್ಡೇ ಪಾರ್ಟಿ ಫಂಕ್ಷನ್ ಏನಾದರೂ ಇದ್ದರೆ ಈ ಥರ ಫ್ಯಾನ್ಸಿ ಆಗಿರೋ ಪರ್ಸ್ ಎಲ್ಲ ಚೆನ್ನಾಗಿರುತ್ತೆ ತಗೊಂಡೋಗ್ಲಿಕ್ಕೆ. ಇದರಲ್ಲಿನೂ ಈ ಥರ ಕಂಪಾರ್ಟ್ಮೆಂಟ್ ಇದೆ, ಓಕೆನಾ? ಒಂದು ಜಿಪ್ ಇದೆ ಮಿಡ್ಲಲ್ಲಿ, ಆಚೆ ಈಚೆ ಸೈಡ್ ಒಂದು ಸೈಡ್ ಕಾರ್ಡ್ ಇಡ್ಲಿಕ್ಕೆ ಸ್ಪೇಸ್ ಇದೆ, ಇನ್ನೊಂದು ಸೈಡ್ ಹಣ ಎಲ್ಲ ಇಟ್ಕೊಳ್ಳಿಕ್ಕೆ. ಇದು ತುಂಬ ಚೆನ್ನಾಗಿದೆ. ಇದು ನನಗೆ ಇದರದ್ದು ಫ್ರಂಟ್ ಡಿಸೈನ್ ಇದೆ ಅಲ್ವಾ, ಅದು ತುಂಬ ಇಷ್ಟ ಆಯಿತು. ಸ್ವಲ್ಪ ಗ್ರ್ಯಾಂಡ್, ಸಿಂಪಲ್ ಆಗಿ ಗ್ರ್ಯಾಂಡ್ ಆಗಿದೆ ಅಲ್ವಾ. ನೋಡಿ ಎಷ್ಟು ಚಮಕ್ ಅಂತ ಹೇಳಿದ್ರೆ ಲೈಟ್ ಎಲ್ಲ ಬಿದ್ದರೆ ಇರ್ತಲ್ಲ, ಇದು ಒಂಥರ ಮಿರರ್ ಥರ ಆಯ್ತಾ, ಮಿರರ್ ವರ್ಕ್. ಸೊ ತುಂಬ ಶೈನಿಂಗ್ ಅಂತ ಅನಿಸುತ್ತೆ. ಇದೊಂದು ಪರ್ಸ್, ಸ್ಮಾಲ್ ಪರ್ಸ್ ಈ ಥರ ಇಟ್ಕೊಂಡು ಯಾವ್ದಾದ್ರು ಫಂಕ್ಷನ್, ಯಾವುದೋ ಸ್ಯಾರಿ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು ಪರ್ಸ್. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಸ್ಮಾಲ್, ಇದು ಸಹ ಈ ಥರನೇ ಸಿಮಿಲರ್ ಟು this, ಓಕೆನಾ? ಸೈಜ್ ಇದು ಸ್ವಲ್ಪ ದೊಡ್ಡದಿದೆ ಕಂಪೇರ್ ಮಾಡಿದ್ದಕ್ಕಿಂತ. ಇದು ಸಹ ತುಂಬ ಚೆನ್ನಾಗಿದೆ. ಇದು ಕೂಡ ಫಾರ್ ಎವರ್ ಗ್ಲ್ಯಾಮ್. ಇದು ಕೂಡ ನಾನೊಂದು ಮಾಲಲ್ಲೇ ತಗೊಂಡಿದ್ದು. ಈ ಥರ ಇದೆ ಫ್ರಂಟ್. ಸೊ ಇದನ್ನು ಓಪನ್ ಮಾಡಿದರೆ ನಿಮಗೆ ಈ ಥರ ಕಂಪಾರ್ಟ್ಮೆಂಟ್, ಒಂದೇ ಕಂಪಾರ್ಟ್ಮೆಂಟ್ ಇದೆ, ಒಂದು ಕಂಪಾರ್ಟ್ಮೆಂಟ್ ಇದೆ, ಸೈಡಲ್ಲಿ ಜಿಪ್ ಇದೆ, ಓಕೆನಾ? ಸೊ ಈ ಥರ ಇರುತ್ತೆ ಇದರದ್ದು ಬೆಲ್ಟ್. ಇದರಲ್ಲಿ ಅಡ್ಜಸ್ಟೇಬಲ್ ಇದೆ, ನಿಮಗೆ ಎಷ್ಟು ಹೈಟಲ್ಲಿ ಬೇಕು ಆ ಥರ ನೀವು ಅಡ್ಜಸ್ಟನ್ನು ಮಾಡ್ಕೊಳ್ಬೋದು. ಈ ಥರ ಇದೆ ಬ್ಯಾಗ್, ತುಂಬ ಚೆನ್ನಾಗಿದೆ. ಇದನ್ನು ಈ ಥರ ಏನಾದರೂ ಹಾಕಿಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ಮಾಲ್ ಬ್ಯಾಗ್ ಅಲ್ವಾ, ಸ್ಮಾಲ್ ಬ್ಯಾಗ್. ನನಗೆ ಸ್ಮಾಲ್ ಬ್ಯಾಗ್ ತುಂಬ ಇಷ್ಟ ಅನಿಸುತ್ತೆ.
ನನ್ನ ಹಸ್ಬೆಂಡ್ ಹೇಳ್ತಾರೆ, ಇಷ್ಟು ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಬ್ಯಾಗ್ ಎಲ್ಲ ಯಾಕೆ ತಗೊಳ್ಳೋದು ಅಂತ, ಕೆಲಸಕ್ಕೆ ಬರುದಿಲ್ಲ ಅಂತ. ಆದರೆ ನಮ್ಗೆ ಹುಡುಗಿಯರಿಗೆ ಏನಂತ ಹೇಳಿದ್ರೆ, ನಮಗೆ ಅದರಲ್ಲಿ ಎಷ್ಟು ಸಾಮಾನು ಬರುತ್ತೆ, ಏನು ಇಡ್ತೇವೆ ಅದರ ಮೇಲೆ ನಮಗೆ ಡಿಪೆಂಡ್ ಆಗಲ್ಲ. ನಮಗೆ ಅದರದ್ದು ಡಿಸೈನ್ ಎಂತ ಹೇಳ್ತಾರೆ, ಸ್ಟೈಲ್ ನೋಡಿ ಉಂಟಲ್ಲ, ನಾವು ಎಷ್ಟೇ ಸಣ್ಣದಿದ್ರು ಉಂಟಲ್ಲ ಅದನ್ನು ಎತ್ಕೊಂಡು ಬಂದು ಬಿಡ್ತೇವೆ. ಆದರೆ ನಮ್ಮ ಹಸ್ಬೆಂಡ್ನವ್ರು ಹಾಗಲ್ಲ, ಅವ್ರು ಏನು ಹೇಳ್ತಾರೆ, ಇಷ್ಟು ಚಿಕ್ಕ ಬ್ಯಾಗಲ್ಲಿ ನಿನಗೆ ಏನು ಇಡ್ಲಿಕ್ಕೆ ಆಗ್ತದೆ, ಒಂದು ವಾಟರ್ ಬಾಟಲ್ ಕೂಡ ಬರಲ್ಲ, ಏನು ಬರುದಿಲ್ಲ, ಇದನ್ನು ವೇಸ್ಟ್ ಅಲ್ವಾ ಅಂತ ಆ ಥರ ಅವರದ್ದು ಥಿಂಕಿಂಗ್. ನಮಗೆ ಏನಂತ ಹೇಳಿದ್ರೆ, ಹುಡುಗಿಯರಿಗೆ ಏನಂತ ಹೇಳಿದ್ರೆ, ನಮಗೆ ಸಣ್ಣ ಸಣ್ಣ ಬ್ಯಾಗ್ ಏನು ಗೊತ್ತಾ, ಕಲೆಕ್ಷನ್ ಮಾಡಿ ಇಡುವುದು ಅಂತ ಹೇಳಿದ್ರೆ ನನಗಂತೂ ತುಂಬ ಇಷ್ಟ, ಬೇರೆ ಹುಡುಗಿಯರಿಗೂ ಕೂಡ ಅಷ್ಟೇನೆ. ಎಲ್ರಿಗೂ ಬ್ಯಾಗ್ಸ್ ಅಂದರೆ ತುಂಬಾನೇ ಇಷ್ಟ ಇರುತ್ತೆ, ಯಾರಿಗಿಷ್ಟ ಇಲ್ಲ ಹೇಳಿ. ಮೊದಲು ನನಗೆ ವಾಚಸ್ ಎಲ್ಲ ಇಷ್ಟ ಇತ್ತು. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ವಾಚ್ ಕಲೆಕ್ಷನ್ ನಾನು ತೋರಿಸ್ತೀನಿ. ಸೊ ಈ ಥರ ನನಗೆ ಸ್ಮಾಲ್ ಸ್ಮಾಲ್ ಬ್ಯಾಗ್ಸ್ ಇಷ್ಟ. ಹಾಗೆ ನಾನು ಜಗಳ ಮಾಡಿ ಮಾಡಿ ನಾನು ತಗೊಳ್ತೇನೆ ಬ್ಯಾಗ್ಸ್ ಎಲ್ಲ. ಸುಮ್ಮನೆ ಎಲ್ಲಿ ಯೂಸ್ ಆಗಲಿಲ್ಲದಿದ್ರು ನನಗೆ ಅದು ಏನು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ, ಹಾಂ ನಾನು ತಗೊಂಡಿದ್ದೀನಿ, ನನ್ನ ಹತ್ರ ಇದೆ ಯಾವ ಥರ ಬ್ಯಾಗ್ ಅಂತ ಹಾಗೆ. ಸೊ ಇದೊಂದು ಸ್ಮಾಲ್ ಬ್ಯಾಗ್, ಓಕೆನಾ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಸಹ ಫಾರ್ ಎವರ್ ಗ್ಲಾಮ್. ನನಗೆ ಏನಂತ ಗೊತ್ತಿಲ್ಲ, ಫಾರ್ ಎವರ್ ಗ್ಲಾಮ್ದು ಬ್ಯಾಗ್ಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಅದ್ರದ್ದು ಕ್ವಾಲಿಟಿ, ಇದರ ಮೆಟೀರಿಯಲ್ ಎಂತ ಸಾಫ್ಟ್ ಗೊತ್ತಾ, ಅನ್ಸೋದೇ ಇಲ್ಲ ನಿಮಗೆ. ಏನಾದರೂ ನೀವು ಕೈಯಲ್ಲಿ ಏನಾದರೂ ಹಾಕಿದರೆ, ಕೆಲವೊಂದು ಬ್ಯಾಗ್ ಏನಾಗುತ್ತೆ ಅಂತ ಹೇಳಿದರೆ ತುಂಬ ರಫ್ ಇರುತ್ತೆ ಆಯಿತಾ. ಇದರಲ್ಲಿ ಕೈಯಲ್ಲಿ ಮತ್ತು ಶೋಲ್ಡರಲ್ಲೆಲ್ಲ ಮಾರ್ಕ್ಸ್ ಬರುತ್ತೆ. ನೀವು ಸ್ಲೀವ್ಲೆಸ್ ಏನಾದರೂ ಹಾಕಿದರೆ, ನೀವು ಹಾಕಿಕೊಂಡು ಅದರಲ್ಲಿ ಜಾಸ್ತಿ ಏನಾದರೂ ಸಾಮಾನೆಲ್ಲ ಇಟ್ಕೊಂಡು ಹೋದರೆ ಇಲ್ಲಿ ಮಾರ್ಕ್ಸ್ ಥರ ಬರುತ್ತೆ, ಅಂದರೆ ಲೈನ್ ಥರ ಎಲ್ಲ ಬರುತ್ತೆ. ಸೊ ಫಾರ್ ಎವರ್ ಗ್ಲಾಮ್ bag ಆ ಥರ ಅಲ್ಲ, ಏನು ಗೊತ್ತಾ, ಸಾಫ್ಟ್ ಅಂತ ಹೇಳಿದ್ರೆ ನೀವು ನೋಡ್ತೇವೆ ಫುಲ್ ರಬ್ಬರ್ ಟೈಪ್, ಓಕೆ, ತುಂಬ ಸಾಫ್ಟ್ ಇರುತ್ತೆ. ಸೊ ಕ್ಯಾರಿ ಮಾಡಲಿಕ್ಕೆ ಒಂದು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಕಿರ್ಕಿರಿ ಅಂತ ಅನಿಸೋದಿಲ್ಲ, ಅಯ್ಯೋ ಇದೆಂತಪ್ಪ ಬ್ಯಾಗ್ ಇದನ್ನ ಇಷ್ಟು ಹಾರ್ಡಿದೆ ಅಂತೆಲ್ಲ ಅನಿಸೋದಿಲ್ಲ. ತುಂಬ ಚೆನ್ನಾಗಿದೆ ಇದು ಬ್ಯಾಗ್, ಫ್ಲೆಕ್ಸಿಬಲ್ ಆಗಿದೆ, ಓಕೆನಾ. ಸೊ ಇದು ಸಹ ಫಾರ್ ಎವರ್ ಗ್ಲಾಮ್ದೆ ಬ್ಯಾಗ್. ಇದರಲ್ಲಿ ಈ ಥರ ಒಂದು ಜಿಪ್ ಇದೆ. ಸೊ ನಿಮಗೆ ಈ ಥರನೂ ಈ ಥರನೂ ಕೈಯಲ್ಲಿ ಹಿಡ್ಕೊಳ್ಬೋದು, ಇಲ್ಲಾಂದರೆ ಈ ಥರ ನಿಮಗೆ ಇದು ಕೊಟ್ಟಿದ್ದಾರೆ, ಓಕೆನಾ, ಸ್ಟೆಪ್ ಕೊಟ್ಟಿದ್ದಾರೆ. ನೀವು ಇದಕ್ಕೆ ಕನೆಕ್ಟ್ ಮಾಡಿ ಇದನ್ನು ಶೋಲ್ಡರ್ಗೆ ಸಹ ಹಾಕ್ಕೊಳ್ಬೋದು. ಇದ್ರದ್ದು ಮೆಟೀರಿಯಲ್ ಇದೆಯಲ್ಲ ತುಂಬಾ ಸಾಫ್ಟ್ ನೋಡಿ. ನೀವು ಏನು ಬೇಕಾದರೂ ಮಾಡಿ, ಅದನ್ನು ತಿರುಚಿ ತಿರುಚಿ ಏನಾದರೂ ಮಾಡಿ, ಏನಾಗೋದಿಲ್ಲ ಬ್ಯಾಗಿಗೆ ಅಂತ ಹೇಳಿ. ಸ್ಕಿನ್ ಕೆಲವು ಬ್ಯಾಗಲ್ಲಿ ನಾನು ತುಂಬ ನೋಡಿದ್ದೇನೆ ಬ್ಯಾಗ್ಸ್, ಈಗ ಈ ಟೈಪ್ ಈಗಿನ ಕಾಲದಲ್ಲಿ ಈ ಟೈಪಲ್ಲಿ ಬ್ಯಾಗ್ಸಲ್ಲಿ ಸ್ವಲ್ಪ ದಿವಸ ಆದಮೇಲೆ ಹ್ಯುಮಿಡಿಟಿ ಮಾಯ್ಶ್ಚರ್ ಬಂದ ಕಾರಣ ಸ್ಕಿನ್ ಎಲ್ಲ ಹೋಗ್ತದೆ ಬ್ಯಾಗಿದು. ಅದು ಪ್ರಾಬ್ಲಮ್ ಎಲ್ಲ ಏನಿರೋದಿಲ್ಲ ಇದರಲ್ಲಿ. ನಾನು ನೋಡಿ ಈ ಥರನೇ ಇಡ್ತೇನೆ, ನಾನು ಇದಕ್ಕೆ ಎಂಥ ಕವರೆಲ್ಲ ಹಾಕಿ ಇಡೋದಿಲ್ಲ, ಸುಮ್ಮನೆ ಹಾಗೇನೆ ಇಟ್ಟಿರ್ತೇನೆ ಕಬೋರ್ಟಲ್ಲಿ. ಸೊ ಏನಾಗೋದಿಲ್ಲ. ಸೊ ನನಗೆ ತುಂಬ ಇಷ್ಟ ಆಗುತ್ತೆ ಫಾರ್ ಎವರ್ ಗ್ಲಾಮ್ದು ಕಂಪನಿದು. ಮತ್ತು ಇನ್ನು Allen Solly ಇದಾಗಿರ್ಬೋದು, ವ್ಯಾನ್ ಹುಸೇನ್ದು, ಈ ಥರ ಈ ಥರದ ಬ್ರ್ಯಾಂಡಿದ ಬ್ಯಾಗ್ಸ್ ಎಲ್ಲ ನನಗೆ ಇಷ್ಟ ಆಗುತ್ತೆ. ಇದು ಹೀಗೇನೆ ಅಂತ ಸ್ಟ್ರೀಟಲ್ಲಿ ಇರುತ್ತಲ್ವ ಬ್ಯಾಗ್ಸ್, ಆ ಥರ ನನಗೇನೋ ಒಂದು ಇಷ್ಟ ಆಯಿತು. ಕಾರ್ಡ್ ಇದು ಒಂಥರ ಸ್ವಲ್ಪ ಹಾರ್ಡ್ ಇದೆ ಆಯಿತಾ, ಬಟ್ ಏನೋ ಒಂದು ಇಷ್ಟ ಆಯಿತು. ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಇದು ಇದರದ್ದು ಶೋಲ್ಡರ್ಗೆ ಹಾಕೋಕ್ಕೆ ಸ್ಟ್ರಿಪ್ ಕೊಟ್ಟಿದ್ದಾರೆ. ಇನ್ನು ಬಂದುಬಿಟ್ರೆ ಈ ಥರ ಇದೆ. ಓಕೆನಾ? ಯೆಲ್ಲೋ ಕಲರ್ ಬ್ಯಾಗ್. ನನಗೆ ಇದು ಮಸ್ಟರ್ಡ್ ಕಲರ್ದು ಬ್ಯಾಗ್ ತುಂಬಾ ಇಷ್ಟ. ನನ್ನ ಹತ್ರ ಇಲ್ಲ, ತಗೊಳ್ಬೇಕು. ಒಂದು ಮಸ್ಟರ್ಡ್ ಕಲರ್ ಬ್ಯಾಗ್ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಯೆಲ್ಲೋ ಕಲರ್ ಬ್ಯಾಗ್, ಇದನ್ನು ತುಂಬ ಚೆನ್ನಾಗಿದೆ. ಈ ಥರನೂ ನೀವು ಹಾಕಿಕೊಂಡು ಹೋಗ್ಬೋದು. ಇದರಲ್ಲಿ ಒಂದು ಕಂಪಾರ್ಟ್ಮೆಂಟ್ ಇದೆ, ಒಳಗೆ ಒಂದು ಜಿಪ್ ಇದೆ ಅಷ್ಟೇ. ತುಂಬ ಚೆನ್ನಾಗಿ ಸಿಂಪಲ್. ನನಗೆ ಸಿಂಪಲ್ ಬ್ಯಾಗ್ ತುಂಬ ಇಷ್ಟ ಆಗುತ್ತೆ, ಕಲರ್ಫುಲ್ ಆಗಿರ್ಬೇಕಷ್ಟೇ. ನೋಡಿ ಈ ಥರ ತುಂಬ ಚೆನ್ನಾಗಿದೆ. ಇನ್ನೊಂದು ಬ್ಯಾಗ್ ಬಂದ್ಬಿಟ್ಟು ಈ ಥರ ಇದೆ, ಓಕೆನಾ? ಇದು ಏನು ಗೊತ್ತಾ, ಇದರಲ್ಲಿ ನೀವು ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು ಇಡ್ಬೋದು ಏನಾದರೂ. ನಾನು ಇಟ್ಟಿದ್ದೀನಿ ಸ್ವಲ್ಪ ಸ್ವಲ್ಪ. ಇದರಲ್ಲಿ ನೋಡಿ, ಒಂದು ಸ್ಪೆಕ್ಸ್ ಇಟ್ಟಿದ್ದೀನಿ, ಮತ್ತು ಈ ಥರ jewellery, roll gold jewelleries and pins ಆಗಿರ್ಬೋದು ಈ ಥರ. So tissue, cotton set. ನೀವೆಲ್ಲಿಯಾದರೂ ಊರಿಗೆಲ್ಲ ಹೋಗ್ತಾ ಇರುವಾಗ ನಿಮಗೆ ಇದೆಲ್ಲ ತಗೊಂಡು ಹೋಗಬೇಕು ಅಂತಂದರೆ ಇದು ಡಿಸ್ಪೋಸೇಬಲ್ ಬ್ಯಾಗ್, ಒಂದು ಡಿಸ್ಪೋಸೇಬಲ್ ಬ್ಯಾಗ್ ಇಟ್ಟಿದ್ದೀನಿ, ಕೋಂಬ್ ಇಟ್ಟಿದ್ದೀನಿ ಸಣ್ಣದು. ಹಾಗೆ ತುಂಬ ಸಣ್ಣ ಸಣ್ಣದು ಏನಾದರೂ ಇಟ್ಕೊಳ್ಳೋದು. ಇದು ಇಟ್ಟಿದ್ದೀನಿ ನೋಡಿ, ಒಂದು rubber band, earbuds and tissue paper. Okay, ಈ ಥರ ಪಾಕೆಟಲ್ಲಿ ಪೌಚಲ್ಲಿ ಈ ಥರ ಇಟ್ಕೊಳ್ಳೋದು. ಇದು ಬ್ಯೂಟೀಸ್ ಏನಾದರೂ ಬ್ಯೂಟಿ ಪ್ರಾಡಕ್ಟ್ಸ್ ಏನಾದರೂ ನಿಮಗೆ ಕ್ಯಾರಿ ಮಾಡಬೇಕಂತ ಹೇಳಿದರೆ ಈ ಥರ ಬ್ಯಾಗ್ ತುಂಬ ಚೆನ್ನಾಗಿರುತ್ತೆ. ಇದು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದ ಲಿಂಕ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಓಕೆನಾ? ಈ ಥರ ಇದೆ ಬ್ಯಾಗ್ಸ್, ತುಂಬ ಚೆನ್ನಾಗಿದೆ. ಸೈಡಲ್ಲಿ ಕೂಡ ಇದೆ ಕಂಪಾರ್ಟ್ಮೆಂಟ್, ಇದಕ್ಕೆ ತುಂಬ ಚೆನ್ನಾಗಿದೆ. ಈ ಥರ ನೀವು ಬ್ಯಾಗ್ ತಗೊಳ್ಬೋದು, ಎಂಥರ ಬ್ಯೂಟಿ ಪ್ರಾಡಕ್ಟ್ಸ್ ಏನಾದರೂ ಇಟ್ಕೊಳ್ಳಿಕ್ಕೆ, ಓಕೆನಾ? ನೆಕ್ಸ್ಟ್ ಒಂದು ಬ್ಯಾಗ್ ಬಂದ್ಬಿಟ್ಟು ಈ ಥರ. ಇದು ನಾನು ಯೂಶ್ವಲಿ ವೆಜಿಟೇಬಲ್ಸ್ ಎಲ್ಲ ತರಕಾರಿ ತರಲಿಕ್ಕೆಲ್ಲ ಹೋಗ್ತೇವಲ್ಲ, ಮಾರ್ಕೆಟ್ ಎಲ್ಲ ಹೋಗುವಾಗ ಈ ಥರ ಬ್ಯಾಗ್ ನಾನು ತಗೊಂಡು ಹೋಗ್ತೇನೆ. ಇದು ತುಂಬ ಚೆನ್ನಾಗಿದೆ, ಓಕೆ. ಇದನ್ನು ನೀವು ಬ್ಯಾಗಲ್ಲಿ ಕೂಡ ಇಟ್ಕೊಳ್ಬೋದು, ಕ್ಯಾರಿ ಕೂಡ ಮಾಡ್ಬೋದು. ಇದರಲ್ಲಿ ಏನು ಗೊತ್ತುಂಟಾ, ಒಂದು ಪಾರ್ಟ್ ಏನಂತ ಇದು ಫೋಲ್ಡೇಬಲ್ ಬ್ಯಾಗ್, ಓಕೆ. ಸೊ ನೀವು ಇದನ್ನು ಜಿಪ್ ಓಪನ್ ಮಾಡಿದರೆ, ನೀವು ಜಿಪ್ಪನ್ನು ಓಪನ್ ಮಾಡಿದರೆ ನಿಮಗೆ ಇದು ಬ್ಯಾಗ್ ಉಂಟಲ್ಲ ಎಷ್ಟು ದೊಡ್ಡದಾಗುತ್ತೆ ಹೇಳಿದರೆ, ನಾರ್ಮಲ್ ಸೈಜ್, ಅಷ್ಟು ದೊಡ್ಡದೇನಾಗೋದಿಲ್ಲ, ಮತ್ಲಬ್ ನಾರ್ಮಲ್ ಸೈಜ್ ಅಂತ ಹೇಳಿದ್ರೆ ಡೈಲಿ ನೀವು ಮಿಲ್ಕ್ ಅಥವಾ ವೆಜಿಟೇಬಲ್ಸ್ ಅಥವಾ ಹೀಗೇನೆ ಸ್ಮಾಲ್ ಸ್ಮಾಲ್ ಐಟಮ್ ತರಕ್ಕೆ ಹೋಗೋದಾದರೆ ಈ ಥರ ಬ್ಯಾಗ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇಷ್ಟು ಇದೆ ದೊಡ್ಡ ಸ್ಪೇಸ್, ಇಲ್ಲಿ ಕೂಡ ಇದೆ.
ಜಿಪ್ಸ್ ಇದೆ, 2 ಜಿಪ್ ಇದೆ, ಈ ಥರ ಇದೆ. ಇಲ್ಲಿ ಒಂದು ಜಿಪ್ ಇದೆ, ಸ್ಮಾಲ್ ಸ್ಮಾಲ್ ಜಿಪ್ ಈ ಥರ ಇದು ತುಂಬ ಚೆನ್ನಾಗಿರುತ್ತೆ. ಇದು ಏನಿಲ್ಲ, ಸುಮ್ಮನೆ ಇದನ್ನು ಈ ಥರ ಫೋಲ್ಡ್ ಮಾಡಿ ಇದರೊಳಗೆ ಹಾಕೋದು, ಒಳಗೆ ಹಾಕಿ ಇದನ್ನು ಜಿಪ್ ಮಾಡೋದು. ಸೊ ನಿಮಗೆ ಸ್ಮಾಲ್ ಬ್ಯಾಗ್ ಅನಿಸುತ್ತೆ ಅಂತ ಹೇಳಿದ್ರೆ ಇದು ಕ್ಯಾರಿ ಮಾಡಲಿಕ್ಕೆಲ್ಲ ತುಂಬ ಈಸಿ. ಟ್ರಿಪ್ಗೆಲ್ಲ ಹೋದಾಗ ಬ್ಯಾಗ್ಸ್ ಎಲ್ಲ ಬೇಕಾಗುತ್ತಲ್ವ ಅರ್ಜೆಂಟಿಗೆ ಏನಾದರೂ ನಾವು ಸಾಮಾನೆಲ್ಲ ಎಕ್ಸ್ಟ್ರಾ ಆದರೆ, ಸೊ ಇಟ್ಕೊಳ್ಳಿಕ್ಕೆ ಜಾಗ ಇರೋದಿಲ್ಲ ಬ್ಯಾಗಲ್ಲಿ. ಈ ಥರ ಬ್ಯಾಗೆಲ್ಲ ಕ್ಯಾರಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಕ್ಯಾರಿ ಮಾಡಲಿಕ್ಕೆಲ್ಲ ನಾನು ಉಪಯೋಗಿಸ್ತೇನೆ ಈ ಥರ ಬ್ಯಾಗ್. ಈ ಥರ ಬ್ಯಾಗ್ ಇರಬೇಕು ಎಲ್ಲರ ಮನೇಲಿ ಒಂದೊಂದು, ಚೆನ್ನಾಗಿರುತ್ತೆ. ಸೊ ಲಾಸ್ಟ್ ಒನ್ ಬ್ಯಾಗ್ ಬಂದುಬಿಟ್ಟು ನನ್ನ favourite and recently purchased bag, that is Allen Solly bag. ತುಂಬ ಕಾಸ್ಟ್ಲಿ ಬ್ಯಾಗ್ ಇದು. ರೀಸೆಂಟಾಗಿ ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಮಾಡಿದ್ದು, ಓಕೆನಾ. ತುಂಬ ಚೆನ್ನಾಗಿದೆ ಇದು. ಇದು ನಾನು ಯೂಸ್ ಮಾಡಲಿಲ್ಲ, ಹಾಗೆ ನೋಡಿ ಇದೆಲ್ಲ ಪೇಪರೆಲ್ಲ ಅದು ಪ್ಲಾಸ್ಟಿಕ್ ಎಲ್ಲ ಹಾಗೇನೇ ಇದೆ. ಈ ಥರ ಇದೆ, ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಎಲ್ಲ ಡ್ರೆಸ್ಸಿಗೂ ಸೂಟ್ ಆಗುತ್ತಲ್ವ, ಈ ಥರ ಇದೆ. ಇದನ್ನು ಜಸ್ಟ್ ಓಪನ್ ಮಾಡಬೇಕು, ನಿಮಗೆ ಈ ಥರ ಓಪನ್ ಆಗುತ್ತೆ. ಇದು ಮಿಂತ್ರದಿಂದ ನಾನು ಪರ್ಚೇಸ್ ಮಾಡಿದ್ದು, ನನಗೆ ಲಿಂಕ್ ಇದ್ದರೆ ನಾನು ಹಾಕ್ತೇನೆ. ಮತ್ತು ಇದರ ಒಳಗೆ ಈ ಥರ ಸ್ಟ್ರ್ಯಾಪ್ ಇದೆ. ಇದನ್ನು ಇಲ್ಲಿ ಈ ಕಡೆ ಈ ಥರ ಇದರಲ್ಲಿ ಕನೆಕ್ಟ್ ಮಾಡಿ, ಇಲ್ಲಿ ಒಂದು ಇದೆ ಅಲ್ವಾ, ಇಲ್ಲಿ ಒಂದು ಇದೆ ಅಲ್ಲ, ಈ ಥರ ಕನೆಕ್ಟ್ ಮಾಡಿ ನೀವು ಶೋಲ್ಡರ್ಗೆ ಕೂಡ ಹಾಕ್ಕೊಳ್ಬೋದು, ಅಥವಾ ಹ್ಯಾಂಡ್ ಕೂಡ. ಇದು ಈ ಥರ ಇದೆ, ಜಿಪ್ ಇಲ್ಲ ನೋಡಿ, ಈ ಥರ ಲಾಕಿಂಗ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ನನ್ನ ಇದೊಂದು ಫೇವ್ರೆಟ್ ಬ್ಯಾಗ್, ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಜಗಳ ಮಾಡಿ ಹಸ್ಬೆಂಡಿಂದ ಹೇಳಿದೆ, ಹಸ್ಬೆಂಡ್ ಇದು ಒಂದೇ ಇಷ್ಟು ಬ್ಯಾಗ್ ಇದೆ ಅಲ್ವಾ, ಇನ್ನು ಯಾಕೆ ನೀನು ಬ್ಯಾಗ್ ಪರ್ಚೇಸ್ ಮಾಡೋದಂತ. ನನಗೆ ಆ ಥರ, ನನಗೆ ನ್ಯೂ ನ್ಯೂ ಬ್ಯಾಗ್ಸ್ ಬರ್ತಾ ಇರಬೇಕು ಮನೆಗೆ ಅಂತೇಳಿ, ತಿಂಗಳಿಗೆ ಒಂದಾದರೂ ಬರ್ತಾ ಇರಬೇಕು ಆ ಥರ. ಸೊ ಈ ಥರ ಇದೆ ಬ್ಯಾಗ್, ತುಂಬ ಚೆನ್ನಾಗಿದೆ. ನಿಮಗೆ ಎಲ್ಲ ಈ ಥರ ಈ ಬ್ಯಾಗ್ ಹೇಗೆ ಅನಿಸಿತು ಅಂತ ಹೇಳಿ. ನನಗೆ ಅಂತೂ ನನ್ನ ಕಲೆಕ್ಷನ್ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಎಲ್ಲರಿಗೂ ನನ್ನ ಬ್ಯಾಗ್ ಕಲೆಕ್ಷನ್ ಹೇಗೆ ಅನಿಸಿತು, ಇದರಲ್ಲಿ ಇಷ್ಟು ಬ್ಯಾಗ್ಸಲ್ಲಿ ನಿಮಗೆ ಯಾವ ಬ್ಯಾಗ್ ತುಂಬಾ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ಡ್ರೆಸ್ ನೋಡ್ತಾ ಇದ್ದೀರಲ್ವಾ, ಇದು ಡ್ರೆಸ್ ನಾನು ಕೂಡ ಮಿಂತ್ರದಿಂದನೇ ತಗೊಂಡಿದ್ದು. ಇದು ತುಂಬ ಚೆನ್ನಾಗಿದೆ ಡ್ರೆಸ್, ಓಕೆನಾ. ಸೊ ಇದು ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಬರುತ್ತೆ, ಅದರ ಮೇಲೆ ಒಂದು ಕೋಟ್ ಥರ, ಓಕೆ. ಇದು sleeveless, okay, sleeveless, okay. So sleeveless ಆಗಿದೆ, ಇದಕ್ಕೆ ಈ ಥರ ಕೋಟ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ನನಗೆ ಕಾಟನ್ ಆಗಿದೆ, ಕಾಟನ್ ಮೆಟೀರಿಯಲ್ ಆಗಿದೆ. ಸೊ ತುಂಬ ಸೂಪರ್ ಆಗಿದೆ. ಇನ್ನೊಂದು ಏನಂತ ಹೇಳಿದರೆ, ಸೊ ನಾನು ಪ್ರೀವಿಯಸ್ ವ್ಲಾಗ್ ಹಾಕಿದ್ದೆ ಅಲ್ವಾ, ಸಂಡೇದ್ದು ವ್ಲಾಗ್ ಹಾಕಿದ್ದೆ ಅಲ್ವಾ. ಸೊ ಆ ದಿವಸ ನನ್ನ ಹಸ್ಬೆಂಡ್ ಟ್ರಿಪ್ಪಿಗೆ ಹೋಗಿದ್ರು ಹೊರಗಡೆ, ಓಕೆನಾ. ಸೊ ನಾನು ಮನೇಲೇ ಇದ್ದೇನೆ, ಸೊ ನನಗೆ ಬೋರ್ ಆಗುತ್ತಲ್ವಾ, ಅದಕ್ಕೆ ಅವರು ಏನು ನನಗೆ ಕೋಪ ಬೇರೆ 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 ಬರುತ್ತೆ ಆಯ್ತಾ. ಒಬ್ಬೊಬ್ಬಳೇ ಬಿಟ್ಟುಕೊಂಡು ಹೋದರೆ ಎಲ್ಲ ಕೋಪ ಬರೋದಿಲ್ವಾ? ಸಾಮಾನ್ಯವಾಗಿ ಎಂತ ಮಾಡೋದು, ಒಬ್ಬೊಬ್ಬಳೆ ಮನೆಯಲ್ಲಿ ಎಂತ ಮಾಡೋದು? ಅದಕ್ಕೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಇದು ತಂದು ಕೊಟ್ಟಿದ್ರು ನಿನ್ನೆ. ಓಕೆ, ನಾನು ತುಂಬ ದಿವಸದಿಂದ ಮಾಲಲ್ಲೆಲ್ಲ ಹುಡುಕುದು ಇದನ್ನು ಆಯ್ತಾ. ಇದೇನು ಗೊತ್ತಾ, ಶುಗರ್ ಇದು ಲಿಪ್ಸ್ಟಿಕ್ ಗೊತ್ತಾ. ಇದು ಲಿಪ್ಸ್ಟಿಕ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೇನೆ. ಈ ಥರ ಕ್ಯೂಟ್ ಆಗಿದೆ ಇದು, ಶುಗರ್ದು ಆಯ್ತಾ, ತುಂಬಾನೇ ಕ್ಯೂಟ್. ನಾನು ಇದನ್ನು ಉಂಟಲ್ಲ ತುಂಬ ಸತಿ ನಾನು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ತುಂಬ ಸತಿ ನಾನು ನೋಡುದು ಇದು ಲಿಪ್ಸ್ಟಿಕ್. ನನ್ನ ಹತ್ರ ಇರಲೇ ಇರಲಿಲ್ಲ. ಓಕೆ, ನಾನು ಮಾಲೆಲ್ಲ ಹೋಗ್ತಾ ಇದ್ದೆ ಅಲ್ವಾ, ಸಂಡೇ ಸಂಡೇ ನಾವು ಮಾಲಲ್ಲಿ ತಿರ್ತಿದ್ದು, ಅಲ್ಲಿ ಕೂಡ ನನಗೆ ಇದು ಸಿಗ್ತಾನೆ ಇರಲಿಲ್ಲ. Out of stock, out of stock, ಇಲ್ಲ ಇನ್ನು ಬರಬೇಕು ಅಂತ ಹೇಳ್ತಾ ಇದ್ರು. ತುಂಬಾನೇ ಚೆನ್ನಾಗಿದೆ. ಹಾಗೆ ನಿನ್ನೆ ನನಗೆ ತಂದು ಕೊಟ್ಟಿದ್ದಾರೆ. ಅಂದರೆ ಕೋಪ ಮಾಡಬಾರ್ದಲ್ವಾ, ಅದಕ್ಕೋಸ್ಕರ ನನಗೆ ತುಂಬಾನೇ ಇಷ್ಟ ಇದೆ. ಆಗಲೇ ಓಪನ್ ಮಾಡಿ ನೋಡಿ, ನಿನ್ನೆನೆ ಓಪನ್ ಮಾಡಿ ನಿಮಗೆ ತೋರಿಸುವ ಅಂತ ಇಟ್ಟಿದ್ದೇನೆ. ಓಪನ್ ಮಾಡಿ ನಾನು ನೋಡಿದ್ದೇನೆ, ತುಂಬ ಚೆನ್ನಾಗಿದೆ. ಪಿಂಕ್ ಕಲರ್ ಇದು ನೋಡಿ, ಈ ಥರ ನಿಮಗೆ ಓಪನ್ ಮಾಡಿ ತುಂಬ ಚೆನ್ನಾಗಿದೆ. ನನಗಂತೂ ಆಹಾ ನೋಡಿ ಇಷ್ಟು ಚಿಕ್ಕದಿದೆಯಲ್ಲ, ಈ ಥರ ಕಲರ್ ನಾನು ತೋರಿಸ್ತೇನೆ. ಕಲರ್ ಪಿಂಕ್ ಕಲರ್ ಆಯ್ತಾ, ಈ ಥರ ಇದೆ. ಸೂಪರ್ ಅಂತ ಹೇಳಿದ್ರೆ ಸೂಪರ್ ನೋಡಿ, ಏನಾಗುದಿಲ್ಲ. ಒಂಥರ ಮ್ಯಾಟ್ ಫಿನಿಶಿಂಗ್ ಲಿಪ್ಸ್ಟಿಕ್ ಹೇಳ್ತಾರಲ್ವ, ಆ ಥರನೇ ಇದೆ. ನನಗೆ ತುಂಬ ಇಷ್ಟ ಆಯಿತು ಇದು ಕಲರ್. ಇದು ಸಹ ಏನು ಹೇಳಿದ್ರು ನನಗೆ ಒಂದೇ, ನಾನು ಹೇಳಿದೆ ಒಂದೇ ತಂದಿದ್ದೀರಲ್ವಾ, ಇನ್ನೂ ಒಂದು ನಾಲ್ಕೈದು ತರುದಲ್ವಾ ಅಂತ. ಅದಕ್ಕೆ ಹೇಳಿದ್ರು ನನಗಿಲ್ಲ, ಲಾಸ್ಟಲ್ಲಿ ಒಂದೇ ಉಳಿದಿತ್ತು, ನನಗೆ ಒಂದೇ ಸಿಕ್ಕಿತ್ತು ಅಂತ. ಆಯಿತು, ನನಗೆ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ ಅಂತ ಹೇಳಿದ್ದೆ. ನನಗೆ ಇದರಲ್ಲಿ ರೆಡ್ ಕಲರ್ ಬೇಕು, ಮತ್ತು ಇನ್ನು ಪಿಂಕ್ ಕಲರ್. ಇದು ಪಿಂಕ್ ಇದೆ, ಇದು ಲೈಟ್ ಪಿಂಕ್, ಇನ್ನೊಂದು ಡಾರ್ಕ್ ಪಿಂಕ್ ನನಗೆ ಬೇಕು, ಮತ್ತು ಬ್ರೌನ್ ಕಲರ್ ಒಂದು. ಆಯ್ತು, ಇದು ಮೂರು ತಗೊಳ್ಬೇಕು. ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಸೊ ಇಷ್ಟೇ ಇವತ್ತಿನ ನಂದು. ಇವತ್ತು ನಾನು ನಿಮಗೆ ನಂದು ಬ್ಯಾಗ್ಸ್ ಕಲೆಕ್ಷನ್ ಅನ್ನು ತೋರಿಸಿದೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ನನ್ನ ವಿಡಿಯೋದು ಕೆಳಗಡೆನೆ ಸಬ್ಸ್ಕ್ರೈಬ್ ಅಂತ ಒಂದು ಐಕಾನ್ ಸಿಗುತ್ತಲ್ವ, ಅದನ್ನು ಜಸ್ಟ್ ಕ್ಲಿಕ್ ಮಾಡಿದರೆ ಆಯಿತು. ನಿಮಗೆ ನಾನು ಏನಾದರೂ ಹೊಸ ಹೊಸ ವಿಡಿಯೋ ಹಾಕಿದರೆ ಅದರ ನೋಟಿಫಿಕೇಷನ್ ನಿಮಗೆ ತಕ್ಷಣ ಬಂದು ತಲುಪುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಹೆಲ್ಪ್ ಆಗುತ್ತೆ, ನನಗೂ ಏನಂತಿದ್ರೆ ಮೋಟಿವೇಶನ್ ಸಿಗುತ್ತೆ. ಮೋಟಿವೇಶನ್ is main ಅಲ್ವಾ. ಏನೇ ಒಂದು ಕೆಲಸ ಮಾಡಲಿಕ್ಕಿದ್ರು ಅದರಲ್ಲಿ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲದೆ ನೀವು ಸ್ಟಾರ್ಟ್ ಮಾಡಿದರೆ, ಅಥವಾ ಯಾರದೇ ಸಪೋರ್ಟ್ ಇಲ್ಲ, ನೀವೇ ಒಂದು ಸುಮ್ಮನೆ ಮಾಡ್ತಾ ಇದ್ರೆ ನಿಮಗೆ ಮೋಟಿವೇಶನ್ ಸಿಗೋದಿಲ್ಲ, ನಿಮಗೆ ಕಾನ್ಫಿಡೆನ್ಸ್ ಬರೋದಿಲ್ಲ. ಹಾಂ, ಅಟ್ಲೀಸ್ಟ್ ಯಾರಾದರೂ ನೋಡ್ತಾ ಇದ್ರೆ ವಿಡಿಯೋ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಓಕೆ, ಜನರು ನೋಡ್ತಾ ಇದ್ದಾರೆ, ಜನರು ಇಷ್ಟಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸೊ ನಿಮ್ಮ ಸಬ್ಸ್ಕ್ರೈಬ್, ನಿಮ್ಮ ಲೈಕ್, ನಿಮ್ಮ ಕಮೆಂಟ್ ತುಂಬಾ ಅಗತ್ಯ ನನಗೆ. ನಾನು ಇನಿಷಿಯಲ್ ಸ್ಟೇಜಲ್ಲಿ ಇರೋದ್ರಿಂದ ನಿಮಗೆ ಈ ಥರನೇ ನಾನು ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಸ್ ಹಾಕಲಿಕ್ಕೆ, ಎಂಟರ್ಟೈನ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ನೆಕ್ಸ್ಟ್ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.